ನಮಸ್ತೆ, ನಾನು ನಿಮ್ಮ Chandu. Welcome back to Chandhu Shivu vlog. ಹೇಗಿದ್ದೀರಾ ನನ್ನೆಲ್ಲ ಸ್ನೇಹಿತರು ಕೂಡ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವೀಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಐದು ಐದೂವರೆಗೆ ಎದ್ದಿದ್ದೆ. ಆಚೆ ಮೇಲ್ಗಡೆ ವಾಕ್ ಮಾಡೋಣ ಅಂತ ಹೋಗಿದ್ದೆ. ಇನ್ನೂ ಟೈಮ್ ಆರು ಗಂಟೆ ಆಗಿತ್ತು. ಟೆರೆಸ್ ಮೇಲೆ ಹೋದರೆ ಬೆಳಗ್ಗೆ ಹೊತ್ತು ಆರು ಗಂಟೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಹಾಗೆ ಪಕ್ಷಿಗಳು ಕೂಡ ಚಿಲಿಪಿಲಿ ಅಂತ ಇರುತ್ತೆ. ಅಲ್ಲಿ ವಾಕ್ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ ನನಗಂತೂ. ಅಲ್ಲಿಗೋದ್ರೆ ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಮೂರು ನಾಲ್ಕು ದಿವಸದಿಂದನೂ ಈ ಚಿಟ್ಟೆ ನಮ್ಮನೆ ಒಳಗಡೆನೇ ಇದೆ. ಆಚೆ ಬಿಡೋಣ ಅಂತ ಹೋದರೆ ಹಿಡಿಯೋಕ್ಕೆ ಸಿಗೋದೇ ಇಲ್ಲ. ಆಚೆ ಮಗಡೆ ಮತ್ತು ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ತಿಂಡಿ ಮಾಡೋಣ ಅಂತ ನಾ ಹಾಗೆ ಮಕ್ಕಳು ಕೂಡ ಸ್ಕೂಲಿಗೆ ಹೋಗೋದಕ್ಕಿನ್ನೂ ಎದ್ದಿರಲಿಲ್ಲ, ಅವ್ರನ್ನೂ ಕೂಡ ಎಬ್ಬಿಸಿ ಬಂದೆ. ನಾನು ತಿಂಡಿ ಮಾಡೋಣ ಅಂತ. ಬೆಳಗ್ಗೆ ಹೊತ್ತು ನಾನು ಡ್ರೈ ಫ್ರೂಟ್ಸು ರಾತ್ರಿಯೇ ನೆನೆಸಿಟ್ಟಿದ್ದೆ, ಅದನ್ನು ತೊಗೊತೀನಿ ಬೆಳಗ್ಗೆ ಎದ್ದಾಗ ಡ್ರೈ ಫ್ರೂಟ್ಸನ್ನು. ಹಾಗೆ ತಿಂಡಿಗೆ ಇವತ್ತು ಆಲೂ ಮತ್ತು ಬರೋ ಆಲೂ ಗ್ರೇವಿ ಮಾಡ್ತಾಯಿದ್ದೀನಿ ಬಟಾಣಿದು. ಹಾಗೆಯೇ ಅದನ್ನು ರೆಡಿ ಮಾಡಿಕೊಂಡೆ. ಬೇ ನಾನು ಹಸಿ ಬಟಾಣಿ ಆದರೆ ತುಂಬ ಚೆನ್ನಾಗಿರುತ್ತೆ. ಬಟಾಣಿ ಮತ್ತು ಆಲೂಗೆಡ್ಡೆ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು ಪೌಡರ್ನ. ಜೀರಿಗೆ ಒಂದು ಸ್ಪೂನು ಮತ್ತು ಕಡಲೆ ಒಂದೆರಡು ಸ್ಪೂನ್ ತೊಗೊಂಡು ಅದನ್ನು ಪುಡಿ ಮಾಡಿಕೊಂಡೆ. ಹಾಗೆ ಅದಕ್ಕೆ ಕಸೂರಿ ಮೇಥಿ ಹಾಕಬೇಕು. ಕಸೂರಿ ಮೇಥಿ ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ, ಮೆಂತ್ಯ ಸೊಪ್ಪಿತ್ತು. ನಾನು ಅದನ್ನೇ ಕಸೂರಿ ಮೇಥಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪೆಲ್ಲ ಬಿಡಿಸಿ ಎಳೆ ಕಡ್ಡಿ ಇರುತ್ತಲ್ಲ ಅದನ್ನು ಕೂಡ ಹಾಕಿದ್ದೀನಿ. ತೊಳೆದ್ಬಿಟ್ಟು ಒಂದು ಬಾಣಲೀಲಿ ಹಾಕಿದ್ದೀನಿ. ಎಣ್ಣೆ ಏನೂ ಹಾಕಿಲ್ಲ, ಅದು ಅದರಲ್ಲೇ ಡ್ರೈ ಆಗಬೇಕು. ನೋಡಿ, ಇವಾಗ ಗ್ರೇವಿ ಮಾಡ್ಕೊಳೋದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಇದು ಫುಲ್ಲು ಡ್ರೈ ಆಗಿತ್ತು. ಕಸೂರಿ ಮೇಥಿ ಈ ಥರ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಬೋದು ಕಸೂರಿ ಮೇಥಿನ. ಗ್ರೀನ್ ಕಲರಾಗೂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಕೂಡ ಮಾ ಮನೆಯಲ್ಲೇ ಮಾಡ್ಕೊತೀನಿ ಬೇಕಾದಾಗ. ಹಾಗೆ ಒಗ್ಗರಣೆಗೆ ಈರುಳ್ಳಿ ಹಾಕಿದ್ದೀನಿ. ಹಾಗೆ ಬಿಸಿನೀರು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ಅವರಿಗೆ ಮತ್ತು ತಾತನಿಗೆ ಬಿಸಿನೀರು ಬೇಕು, ಹಾಗಾಗಿ ಬಿಸಿನೀರನ್ನು ಇಟ್ಕೊಂಡೆ. ಹಾಗೆ ಗ್ರೇವಿನೂ ಮಾಡಿಕೊಂಡೇನೆ. ಕಾಫಿ ಟೀ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಮಕ್ಕಳಿಗೆ ಲೇಟಾಗಿಬಿಡುತ್ತೆ. ಹಾಗಾಗಿ ಬೇಗ ಮಾಡಿದ್ರೆ ನಾನು ಅಡುಗೆನೂ ಒಂದೇ ಸಲ ಮಾಡೋದ್ರಿಂದ ತಿಂಡಿ ಬೇಗ ಆದರೆ ಅಡುಗೆನೂ ಕೂಡ ಬೇಗ ಮಾಡ್ಕೊಬೋದು. ಹಾಗೆ ನಾನು ತಿಂಡಿಯನ್ನು ಮಾ ರೆಡಿ ಮಾಡ್ಕೊತಾ ಇದ್ದೀನಿ ಆಲೂ ಗ್ರೇವಿನ. ನೋಡಿ, ಇದಕ್ಕೆ ಟೊಮೊಟೊ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ, ಮಸಾಲೆ ಹಾಕ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ರುಬ್ಬಿರೋದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಆಲೂ ಕೂಡ ಇಟ್ಕೊಂಡಿದ್ದೆ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ನಾನು ಟೊಮೊಟೊ ಸೀಡ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಸೀಡ್ಸ್ ಟೊಮೊಟೊ ಇರಲಿಲ್ಲ, ಹಾಗಾಗಿ ಹುಳಿ ಟೊಮೊಟೊನೇ ಹುಳಿ ತೆಗೆದು ಮಾ ಹುಳಿ ತೆಗ್ದಿದ್ದೀನಿ. ಅದನ್ನು ಟೊಮೊಟೊ ಮಾ ಇದು ಹಾಕ್ಕೊಂಡಿದ್ದೀನಿ ಹುಳಿ ತೆಗೆದು. ಹಾಗೆ ಅದು ಈ ಮಸಾಲೆ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇದು ಬೇಯಿಸಿ ಇಟ್ಕೊಂಡಿದ್ನಲ್ಲ ಬಟಾಣಿ ಮತ್ತು ಆಲೂಗೆಡ್ಡೆ, ಇದು ದಪ್ಪ ಇದ್ರೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಆಲೂಗೆಡ್ಡೆ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಲ್ಲ ನಾನು. ನೋಡಿ, ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಗ್ರೇವಿ ಟೊಮೊಟೊ ರುಬ್ಬಿ ಹಾಕಿದ್ವಲ್ಲ ಈರುಳ್ಳಿ ಎಲ್ಲ, ಅದು ಚೆನ್ನಾಗಿ ಫ್ರೈ ಆಗಿದೆ. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ಇಲ್ಲಿ ಮಕ್ಕಳಿಗೆ ಕಾಫಿನೂ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಅವರಿಗೂ ಕೂಡ ತಿಂಡಿ ಮಾಡಿಕೊಂಡೇ ಕಾಫಿನೂ ಮಾಡಿಕೊಟ್ಟೆ. ನಾನು ಅವರಿಗೆ ಸ್ವಲ್ಪ ಕಾಫಿ ಪುಡಿ ಏನೂ ಜಾಸ್ತಿ ಹಾಕಲ್ಲ, ಸ್ವಲ್ಪ ಮಾತ್ರ ಕಾಫಿ ಪುಡಿ ಹಾಕ್ತೀನಿ. ಹಾಕಿ ಅವರಿಗೆ ಕಾಫಿನೂ ಕೂಡ ಮಾಡಿಕೊಟ್ಟೆ. ಕಾಫಿನೂ ಕೂಡ ರೆಡಿ ಆಯಿತು. ಹಾಗೆ ಇದು ಗ್ರೇವಿನೂ ಕೂಡ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಇಲ್ಲಿ ಕಾಫಿನೂ ಏನಿಷ್ಟುದ್ದ ದೊಡ್ಡ ಲೋಟದಲ್ಲಿ ಅಂದರೆ ಚಿಕ್ಕ ಮಕ್ಕಳು ಇದ್ದಾಗಲೂ ಅಷ್ಟೇ ಹಿಡ್ಕೊಳೋದಕ್ಕೆ ಕೈ ಸುಡುತ್ತೆ ಅಂತ ಹೇಳಿ ದೊಡ್ಡ ಲೋಟಕ್ಕೆ ಹಾಕ್ಕೊಡ್ತಾಯಿದ್ದೆ. ಇವಾಗಲೂ ಅದೇ ರೂಢಿ ಆಗಿಬಿಟ್ಟಿದೆ, ಅದೇ ಲೋಟಕ್ಕೇ ಹಾಕ್ಕೊಡ್ತೀನಿ ಇವಾಗ್ಲೂ. ಪ್ಲೀಸ್ ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಲೈಕ್ ಕೊಡಿ ಮತ್ತು ಕಾಮೆಂಟ್ ಮಾಡಿ. ಇವಾಗ ಆಲೂಗೆಡ್ಡೆ ಮತ್ತು ಬಟಾಣಿನೂ ಕೂಡ ಹಾಕಿದ್ದೀನಿ. ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಿಸ್ಕೊಳ್ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು ಬೇಯಿಸ್ಕೊಬೇಕಾದ್ರೇ. ಈಗ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕಬೇಕಲ್ಲ, ಹಾಗಾಗಿ ಉಪ್ಪು ಕೂಡ ಹಾಕ್ಕೊತೀನಿ ಸ್ವಲ್ಪ. ಹಾಗೆ ನೋಡಿ, ಇಲ್ಲಿ ಟೀನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ. ಬೇಕಾದರೆ ಇದಕ್ಕೆ ಏನು ನಾನು ಇದಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ. ಮತ್ತು ಇದು ಕಡಲೆ ಮತ್ತು ಜೀರಿಗೆ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಬೋದು. ನಾನು ತೀರಾ ತೆಳು ಏನು ಮಾಡಿಲ್ಲ, ಗಟ್ಟಿನೇ ಇದೆ. ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೀವು ಗ ತೆಳು ಮಾಡ್ಕೊಳ್ಬೋದು. ನೋಡಿ, ಇದಕ್ಕೆ ಅದನ್ನು ಪೌಡರ್ನ ನೋಡಿ ಹಾಕ್ಕೊಂಡೆ. ಚಪಾತಿಗೆ ಮತ್ತು ಪೂರಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಕಸೂರಿ ಮೇಥಿ. ಓವನ್ ಇದ್ದರೆ ಓವನಲ್ಲಿ ಇಟ್ಕೊಂಡು ಬೇಗ ಮಾಡ್ಕೊಬೋದು. ಹಾಗೆ ಬಿಸಿಲಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿಕೊಂಡು ಕೂಡ ಮಾಡಿ ಸ್ಟೋರ್ ಮಾಡ್ಕೊಬೋದು ಕಸೂರಿ ಮೇಥಿನ. ನೋಡಿ, ಇದು ಸ್ವಲ್ಪ ಸಣ್ಣುರಿ ಮಾಡಿನೇ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿದ್ದೀನಿ ಹಸಿದು. ಇವಾಗ ಆಲೂ ಗ್ರೇವಿ ಕೂಡ ಬ ರೆಡಿಯಾಗಿದೆ. ಆಲೂ ಬಟಾಣಿ ಗ್ರೇವಿ ಚಪಾತಿಗಂತೂ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಕೂಡ ನಾನು ಅಡುಗೆನೂ ಕೂಡ ಮಾಡಿಕೊಂಡೆ, ತಿಂಡಿ ಮಾಡಿ ಬೇಗ. ಮಧ್ಯಾಹ್ನ ನಮ್ಮ ಮನೆಯವ್ರಿಗೆ ಕೂಡ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಕೊಟ್ಟಿದ್ದೀನಿ. ಇವತ್ತು ಚಪಾತಿ ಮಾಡಿಕೊಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಅಡುಗೆನೂ ಮಾಡಿದ್ನಲ್ಲ, ಹಾಗಾಗಿ ಊಟ ಮಾಡಿ ಮಧ್ಯಾಹ್ನಕ್ಕೆ ಚಪಾತಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಊಟ ಕೊಟ್ಟು ಕಳ್ಸೋದಕ್ಕೆ ಮುದ್ದೆ ತಣ್ಣಗಾಗುತ್ತೆ, ಹಾಗಾಗಿ ಇಲ್ಲೇ ಮುದ್ದೆ ಊಟ ಮಾಡಿ ಮಧ್ಯಾಹ್ನಕ್ಕೆ ಚಪಾತಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಇವತ್ತು ಸಾಂಬಾರು ಕೂಡ ಮಾಡಿದ್ದೆ. ಹಾಗೆಯೇ ನೋಡಿ, ಸಾಂಬಾರು ಏನು ಮಾಡಿದ್ದೆ ಅಂದರೆ ಹುರುಳಿಕಾಯಿ ಮತ್ತು ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಬಸ್ಸಾರು ಮಾಡಿದ್ದೀನಿ ಇವತ್ತು. ತುಂಬ ಚೆನ್ನಾಗಿತ್ತು. ಎಲ್ಲ ಮಿಕ್ಸು ತರಕಾರಿ ಹಾಕಿದ್ದೀನಲ್ಲ, ಹಾಗಾಗಿ ಅಡುಗೆನೂ ಕೂಡ ಎಲ್ಲ ಆಯಿತು. ನಾನು ಕೂಡ ಇವತ್ತು ತಿಂಡಿಗೆ ಸೌತೆಕಾಯಿ ಜ್ಯೂಸು ಮತ್ತು ಚಪಾತಿನೇ ತಗೊಂಡೆ. ನಾನು ಕೂಡ ತಿಂಡಿ ಎಲ್ಲ ತಿಂದು ಹಾಗೆ ಕ್ಲೀನ್ ಮಾಡ್ಕೊಳ್ಳೋಣ ಪಾತ್ರೆಗಳು. ಏನಕ್ಕೋ ಇವತ್ತು ಫ್ರು ಫ್ರಿಜ್ಜೆಲ್ಲ ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು, ಹಾಗಾಗಿ ಫ್ರಿಜ್ಜಿಂದೆಲ್ಲ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ.
ಹಾಗೆ ಫ್ರಿಜ್ಜಿಂದು ಈ ಗ್ಲಾಸೆಲ್ಲ ತೆಗೆದು ತೊಳೆದು ಹಾಗೆಯೇ ಕವರ್ ಹಾಕಿದ್ದೀನಿ. ಕವರು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಸ್ವಲ್ಪ ಏನಾದರೂ ಚೆಲ್ಲಿದ್ರೂ ಸಹ ಗ್ಲಾಸೆಲ್ಲ ಯಾವಾಗಲೂ ತೆಗಿಯೋಕ್ಕಾಗೋದಿಲ್ಲ ಆಗಾಗ್ಗೆ, ಹಾಗಾಗಿ ಅದು ಕವರ್ ಹಾಕಿದ್ದೀನಿ. ಸ್ವಲ್ಪ ಏನಾದರೂ ಚೆಲ್ಲಿದ್ರು ಹಾಗೆ ತೆಗೆದು ಕ್ಲೀನ್ ಮಾಡ್ಕೊಬೋದು. ಮತ್ತು ಇದಕ್ಕೆಲ್ಲ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮೊಟ್ಟೆ ಇದ್ವು, ಕೋಳಿ ಮೊಟ್ಟೆ, ಹಾಗಾಗಿ ಅವನ್ನ ಇಟ್ಕೊಂಡಿದ್ದೀನಿ. ಕೋಳಿ ಮೊಟ್ಟೆ ಇತ್ತು, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ, ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಇನ್ಸುಲಿನ್ನು ಶುಗರ್ ಇರೋರಿಗೆ ಕೊಡ್ತಾರಲ್ಲ ಅದು, ಅದನ್ನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೇನು ನೈಲ್ ಪಾಲಿಶು, ಇಲ್ಲಿ ನೈಲ್ ಪಾಲಿಶು ಮತ್ತು ಇದು ಗಟ್ಟಿ ಆಗೋದಿಲ್ವಲ್ಲ, ಹಾಗಾಗಿ ನೈಲ್ ಪಾಲಿಶೆಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ ಫ್ರಿಜ್ಜಲ್ಲಿ. ಹೊರಗಡೆ ಇಟ್ಟಿದ್ರೆ ಜಾಸ್ತಿ ದಿವಸ ಇರೋದಿಲ್ಲ. ಹಾಗೆ ಬಾಕ್ಸಿಗೆಲ್ಲ ತರಕಾರಿ ಕೂಡ ಹಾಕ್ಕೊಂಡೆ. ನಾವು ವಾರಕ್ಕಾಗುವಷ್ಟು ತರಕಾರಿನ ಇಟ್ಕೊತೀನಿ, ಹಾಗಾಗಿ ಸ್ವಲ್ಪ ಕವರ್ಗೂ ಕೂಡ ಹೆಚ್ಚಾಗಿರೋದನ್ನ ಸೊಪ್ಪೆಲ್ಲ ಕವರಿಗೇ ಹಾಕಿ ಸ್ಟೋರ್ ಮಾಡ್ಕೊಂಡಿದ್ದೀನಿ ಫ್ರಿಜ್ಜಲ್ಲಿ ವಾರಕ್ಕಾಗುವಷ್ಟು ತರಕಾರಿ. ಹಾಗೆ ಅಡುಗೆ ಮನೆಯನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮಧ್ಯಾಹ್ನ ಎಲ್ಲ ಆದಮೇಲೆ ಕೆಲಸ ಎಲ್ಲ ಮಗು ಕೂಡ ಎತ್ಕೊಂಡು ಬಂದೆ. ಇವತ್ತು ಅಮ್ಮ ಇರಲಿಲ್ಲ, ಹಾಗಾಗಿ ಮಲ್ಲೆ ಮಗ್ಗು ಸಿಗುತ್ತೆ, ಅದನ್ನು ಎತ್ಕೊಂಡು ಬಂದು ಆ ಮಗುಕ್ಕೊಂದು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಹೇಳಿ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ನಿಂಬೆ ರಸ, ರೋಸ್ ವಾಟರ್, ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. ಫೇಸ್ ಪ್ಯಾಕ್ ಹಾಕ್ಕೊಂಡೇನೆ. ಇವತ್ತು ಮಗಳು ಜಾಮೂನ್ ಮಾಡು ಅಂತ ಹೇಳ್ತಾ ಇದ್ಲು, ಹಾಗಾಗಿ ತರಿಸಿ ಜಾಸ್ತಿ ದಿವಸ ಆಗಿತ್ತು, ಮಾಡೇ ಇರಲಿಲ್ಲ. ಇವತ್ತು ಜಾಮೂನ್ ಮಾಡೋಣ ಅಂತೇಳಿ ಜಾಮೂನ್ ಮಾಡಿಟ್ಟೆ. ಹಾಗೆಯೇ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ಜಾಮೂನ್ನ. ಹಾಗೆ ಹೂವನ್ನು ಕೂಡ ಕಟ್ಟಿ ಕಟ್ಟಿಡಬೇಕಲ್ಲ, ಹಾಗಾಗಿ ಕಟ್ತಾಯಿದ್ದೆ. ಮಗಳು ಹೇಳ್ತಾ ಇದ್ಲು, ಮಗಳಿಗೆ ಸ್ಕೂಲಿಂದ ಬಂದಾಗ ಹೇಳಿರಲಿಲ್ಲ ನಾನು ಜಾಮೂನ್ ಮಾಡಿದ್ದೀನಿ ಇವತ್ತು ಅಂತ ಹೇಳಿರಲಿಲ್ಲ. ಮಗಳು ಕೂಡ ನೋಡಿರಲಿಲ್ಲ ಮಾಡಿಟ್ಟಿರೋದನ್ನ. ಅಮ್ಮ ಇವತ್ತು ಜಾಮೂನ್ ಮಾಡು ಅಂತ ಹೇಳ್ತಾ ಇದ್ಲು. ನಾನು ಹೂವೆಲ್ಲ ಕಟ್ಟಿ ಆಮೇಲೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಒಳಗಡೆ ಹೋಗಿ ನೋಡು ಅಂತ ಹೇಳಿದ್ಕೆ ಹೋದರು. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. Thank you for watching. Take care. Bye.